ಜೋರ್
ಈ ಬಿಜೆಪಿಯವರು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇದ್ದಾರೆ. ಇವರು, ಇವರಿಗೆ ಏನು ಬೇಕಿಲ್ಲ, ಇವ್ರಿಗೆ ಮೈಲೇಜ್ ಬೇಕು. ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ, ಇವರು ಪಾಪದ ಕೊಡ ಇಲ್ಲೈತೆ. ಇವ್ರ ಪಾಪದ ಕೊಡ ನೋಡಿ, 220 ಕೋಟಿ, 220 ಕೋಟಿ ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲಿ, ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ 220 ಕೋಟಿ ಹೊಡ್ಕೊಂಡ್ ತಿಂತಾರೆ.
ಕೊಬ್ಬರಿಗೆ ಏನಿಲ್ಲ, ಏನಿಲ್ಲ, ಏನಿಲ್ಲ ಅಂದ್ರೆ ಕೊಬ್ಬರಿಗೇನಿಲ್ಲ ಅಂತ,
220 ಕೋಟಿ ಯಾವ್ಯಾವ್ದು ನೋಡಿ ಅಧ್ಯಕ್ಷರೇ. ಈಗ ನಾನು ಹೇಳ್ತಾ ಇದ್ದೀನಿ, ಇದು ಸುಳ್ಳಾದ್ರೆ, ಇದು ಸುಳ್ಳು ಚರ್ಚೆ ಕೊಡ್ಲಿ, ಇದು ಸುಳ್ಳಾದ್ರೆ ನೀವು ಕೇಳಿ ಶಿಕ್ಷೆ ನಾವು ಗುರಿ ಆಗ್ತೀವಿ.
ಕೊಬ್ಬರಿಗೇನಿಲ್ಲ.
ಇದರಲ್ಲಿ ಯಾವ್ಯಾವ್ದು ಕೊಡ್ತಿದ್ದಾರೆ ಇವರು ದುಡ್ಡ? ಬೋವಿ ನಿಗಮದಲ್ಲಿ 84 ಕೋಟಿ ಹೊಡೆದಾರೆ, ನುಂಗಿ ಹಾಕಿದ್ದಾರೆ ಬೋವಿ ನಿಗಮದಲ್ಲಿ. ಆಮೇಲೆ ವಾಲ್ಮೀಕಿ ಯಾವ್ಯಾವ ನಿಗಮಗಳಲ್ಲಿ ದೇವರಾಜರ್ಸು ಟ್ರಕ್ ಟರ್ಮಿನಲ್ಸ್ ಅಲ್ಲಿ 47 ಕೋಟಿ ನುಂಗಿ ಹಾಕ್ಯಾರೆ.
ಅಣ್ಣ ಜೋರಾಗಿ ಹೇಳಿ.
47 ಕೋಟಿ, 47 ಕೋಟಿ ನುಂಗಿ ಹಾಕಿದ್ದಾರೆ ಇವರು. ಇವರು ಒಂದಲ್ಲ, 220 ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ದಲಿತರ ದುಡ್ಡನಿಗೆ ಮೋಸ ಮಾಡಿ, ಮೋಸ. ನೇಮ 60 ಕೊಟ್ಟಿದ್ದೀನಿ, ಕೊಡಿ. ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಂದಿದ್ದೀನಿ. ಇವ್ರು ಹೇಳ್ತಾವ್ರಲ್ಲ, ನಾವೇನು ವಾಲ್ಮೀಕಿ ನಿಗಮದ ಇದನ್ನ ನಾವು ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿಲ್ಲ. ಯಾರು ಅನುಭವಿಸಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಅವರು ಅದನ್ನ ಅನುಭವಿಸ್ತಾರೆ.
ಕೊಡುವ, ಅದಕ್ಕೆ ಕೊಡುವ.
ಆದ್ರೆ ಈ ರೀತಿ ನ್ಯಾಯ, ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ, ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದ್ದಾವೆ.
ಆಯ್ತು
ಅಂತದನ್ನ ಚರ್ಚೆ ಮಾಡೋದ್ ಬಿಟ್ಟು ಕ್ಷುಲ್ಲಕ ರಾಜಕಾರಣ, ಕ್ಷುಲ್ಲಕ ರಾಜಕಾರಣ. ಇವ್ರ ಅಭಿವೃದ್ಧಿ ಬಂದಿದಾರ, ನಾಚಿಕೆ ಆಗ್ಬೇಕು ಇವ್ರಿಗೆ, ನಾಚಿಕೆ ಆಗ್ಬೇಕು. ನಾಚಿಕೆ ಆದ್ರೆ ಈ ಬಿಜೆಪಿ ಹಿಂಗ್ ಮಾಡೋದಿಲ್ಲ. ಇದೇನು ದೇಶ ನುಂಗರು ಗೊತ್ತಿದೆ.
ಅನುದಾನ, ಸಿಎಂಗೆ ಅನುದಾನ.
ಈ ಎಲ್ಲ ಇವ್ರಿಗೆ ತಾಕತ್ತಿದ್ರೆ, ಬರ್ಲಿ ಚರ್ಚ್ಗೆ, ಬರ್ಲಿ ಚರ್ಚ್ಗೆ, ವಿಸ್ತೃತವಾದ ಚರ್ಚೆ ಮಾಡೋಣ. ಚರ್ಚೆ ಮಾಡಿ ಇವ್ರು ಯಾರು ತಪ್ಪು. ಹೌದು, ವಾಲ್ಮೀಕಿ ನಿಗಮದಲ್ಲಿ ಅತಾಚುರ್ಯ ನಡೆದೋಗಿದೆ, ನಾವಿಲ್ಲ ಅಂತ ಹೇಳಿ ಅದನ್ನ ಡಿಪೆಂಡ್ ಮಾಡಕ್ ತಯಾರಾಗಿಲ್ಲ.
ಆಯ್ತು, ಅತಿವೃಷ್ಟಿ ಬಗ್ಗೆ ಮಾತಾಡುವ, ಮಳೆಗಾಲ ಮತ್ತು ಅತಿವೃಷ್ಟಿ ಬಗ್ಗೆ ಮಾತಾಡಿ ಈಗ.
ಯಾರು ಅದ್ರಲ್ಲಿ ತಪ್ಪು ಮಾಡಿದಾರೋ, ಯಾರು ತಪ್ಪು ಮಾಡಿದಾರೋ ಅವ್ರ ಅದ್ರ ಶಿಕ್ಷೆ ಅನುಭವಿಸ್ಲಿ. ಆದ್ರೆ ನೀವು ಅದ್ರ ಹೆಸರು ಹೇಳ್ಕೊಂಡು ಇದ್ರಲ್ಲಿ ಏನೋ ಕಾಂಗ್ರೆಸ್ ಮುಗಿಸ್ಬಹುದು, ಕಾಂಗ್ರೆಸ್ ಏನೋ ಒಂದು ಮಟ್ಟಕ್ಕೆ ತಗೊಂಡೋಗ್ಬೋದು ಅಂತ ಹೇಳಿ ಈ ಕ್ಷುಲ್ಲಕ ರಾಜಕಾರಣ ಮಾಡ್ತಾ ಇದ್ರಲ್ಲ, ನಿಮಗ್ ಘನತೆ ತರುತ್ತಾ, ನಿಮಗ್ ಗೌರವ ತರುತ್ತಾ, ನಿಮಗ್ ಮಾನ ಇದೆಯಾ?
ಒಂದ್ ನಯಾ ಪೈಸೆ ಫ್ಲಡ್ಗೆ ಒಂದ್ ನಯಾ ಪೈಸೆ ಹಣ ಬಿಡುಗಡೆ ಮಾಡಿಲ್ಲ. 1 ರೂಪಾಯಿ ಒಂದ್ ಕಡೆ ಹೋಗಿ ಒಬ್ಬ ಡಿಸ್ಟ್ರಿಕ್ಟ್ ಮಂತ್ರಿ ಹೋಗಿಲ್ಲ, ಒಂದ್ ಕಡೆ ವಿಸಿಟ್ ಆಗಿಲ್ಲ. ಸರ್ಕಾರ ಪಾಪರಾಗಿದೆ, ಹಣ ಇಲ್ಲದೆ ಖಾಲಿ ಹೊಡಿತಾ ಇದೆ ಸರ್ಕಾರ.
ಯಾಕೆ ನಾಚಿಕೆ ಆಗಲ್ಲ ನಿಮಗೆ? ಈ ನಾಚಿಕೆ ಕೆಟ್ಟ ರಾಜಕಾರಣ ಯಾಕ್ರಿ ಮಾಡ್ತೀರಿ?
ಶಿವಲಿಂಗೇಗೌಡಂಗೆ ಚಿಪ್ ಕೊಟ್ಬಿಟ್ಟವ್ರೆ. ಆ ಚಿಪ್ ಹಿಡ್ಕೊಂಡು ಶಿವಲಿಂಗೇಗೌಡ ಓಡಾಡ್ತಾ ಇದ್ದಾರೆ.
ಬಂಡ್ ರಾಜಕಾರಣ ಮಾಡ್ಬೇಡ್ರಿ, ಒಳ್ಳೆ ರಾಜಕಾರಣ ಮಾಡ್ರಿ, ಚರ್ಚೆ ಬನ್ರಿ, ಬನ್ರಿ.
ಚಿಪ್ಪು ತಗೊಂಡು ಮಾತಾಡ್ತಾವ್ರೆ ಶಿವಲಿಂಗೇಗೌಡರು. ಅಂದ್ರೆ ಎಷ್ಟು ಹಣ ಕೊಟ್ಟಿದ್ದಾರೆ ಹೇಳ್ಬೇಕಲ್ಲ ಶಿವಲಿಂಗೇಗೌಡ.
ಎಲ್ಲ 7 ಗಂಟೆ ಚರ್ಚೆ ಮಾಡಿರಲ್ರಿ, 7 ಗಂಟೆ ಚರ್ಚೆ ಮಾಡಿದ್ರಿ.
ಫ್ಲಡ್ ಆಗಿದೆ, ಎಷ್ಟು ಹಣ ಕೊಟ್ಟಿದ್ದಾರೆ ಹೇಳ್ಬೇಕಲ್ಲ.
ನಾವೇನಾದ್ರು ನಿಮ್ ಬಾಯಿ ಇದು ಮಾಡಿದ್ವಾ, ತಡಿದ್ವಾ?
ಒಂದ್ ನಯ ಪೈಸಾ ಕೊಟ್ಟಿದ್ರೆ ಶಿವಲಿಂಗೇಗೌಡ್ರು ಹೇಳಿ.
ಎಲ್ಲಾನು ಹೇಳಿದಿರಿ. ಕೊಡಿ, ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿ. ಅದಾದ್ಮೇಲೆ ತಪ್ಪಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋದು ಸರಿ ಇಲ್ಲ ಅಂದ್ರೆ, ನಿಮ್ಗೆ ಆತ್ಮಸ್ಥೈರ್ಯ ಇದ್ರೆ, ಅವ್ರು ಮಾಡಿರೋ ತಪ್ಪಿದ್ರೆ ಅಂದ್ರೆ ನಿಮ್ಗೆ ಕೊಟ್ರಿ, ಆಮೇಲೆ ಚರ್ಚೆ ಮಾಡ್ರಿ, ಆಮೇಲೆ ಚರ್ಚೆ ಮಾಡಿ.
ಅತಿವೃಷ್ಟಿ ಚರ್ಚೆ ಮಾಡಿ.
ಅದ್ ಬಿಟ್ಟು ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಆ ಮಂಗಳೂರಿನವರು, ಶಿರ್ಸಿಯವರು, ಆ ಕಡೆಯವರೆಲ್ಲ MLAಗಳು ಎಲ್ಲ ಕಿರ್ಚ್ಕತಿರಲ್ಲಪ್ಪ. ಅಲ್ಲಿ ಏನೇನಾಯ್ತು ನೋಡಿದಿರಾ? ಅಲ್ಲಿ ಏನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದ? ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರದ ಉತ್ತರ ಪಡಿಬಾರ್ದ? ನೀವು ಅದು ಬಿಟ್ಟು ನೀವೇನು ಹರಿಶ್ಚಂದ್ರ ಮೊಮ್ಮಕ್ಕಳು ನಂಗೆ 204 ಕೋಟಿ, 204 ಕೋಟಿ, ಇದ್ರ 204 ಕೋಟಿ ಹೊಡೆದಿದ್ದೀರಿ ನೀವು, ನುಂಗಿ ನೀರು ಕುಡ್ದಿದ್ದೀರಿ.
ಆಯ್ತು, ಈಗ ಅತಿವೃಷ್ಟಿ ಬಗ್ಗೆ ಬೇರೆ ಚರ್ಚೆ ಮಾಡ್ಲಿಕ್ಕಿದೆ,
ಇದೆಲ್ಲ ಬರುತ್ತೆ ಮುಂದಿನ ದಿವಸ. ಇದೆ ಎಲ್ಲಾ ಡಾಕ್ಯುಮೆಂಟ್ ಇದೆ ನೋಡಿ.
ನಾಡ್ದು ಕೊಡ್ತೇನೆ. ಸೋಮವಾರ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡು, ಸೋಮವಾರ ಕೊಡ್ತೇನೆ ನಾಳೆ.
ಗುಳುಂ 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 ಮಾಡಿರೋದು ಎಲ್ಲಾ ಡಾಕ್ಯುಮೆಂಟ್ ಇಲ್ಲಿದೆ.
ಸೋಮವಾರ ಕೊಡೋ ಶಿವಲಿಂಗೌಡ್ರೆ, ಸೋಮವಾರ.
ನಿಮ್ಮನ್ನ ಸುಲಭ ಬಿಡೋದಿಲ್ಲ. ಚರ್ಚೆ ಆಗ್ಲಿ, ನೇಮ 60 ತಂದಿದೀವಿ, ನೀವು ಚರ್ಚೆ ಕೊಡಿ. ಇವರು ನೀವು ಪಾರ್ಲಿಮೆಂಟ್ ಅಲ್ಲಿ 140 ಜನ ವಿರೋಧಿ ಪಕ್ಷದವನ್ನ ಹೊರಗಿಟ್ಟು ಸಭೆ ನಡೆಸಲಿಲ್ಲ. ನೀವು ಕಾನೂನು ಪ್ರಕಾರ ಇವ್ರನ್ನ ಎಲ್ಲರನ್ನು ಹೊರಗೆ ಕಳಿಸಿ ನಾವು ಚರ್ಚೆ ಮಾಡ್ತೀವಿ. ಈ ರಾಜ್ಯದ ಬಗ್ಗೆ ನಮಗೆ ಘನವತ್ತ ನಿಜವಾಗ್ಲೂ ಗೌರವ ಇದೆ, ನಮಗೆ ಆತ್ಮಸಾಕ್ಷಿ ಇದೆ.
ಧಿಕ್ಕಾರ.
ಸಿದ್ದರಾಮಣ್ಣ ತಪ್ಪು ಮಾಡಿದಾರ, ಯಾಕ್ರಿ ಸಿದ್ದರಾಮಣ್ಣ ತಪ್ಪು ಮಾಡ್ತಾರೆ? ಹಂಗಾರೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಆಗಿರೋದು 104 ಕೋಟಿ ಕೊಡ್ಸಿ ಯಡಿಯೂರಪ್ಪನವ್ರನ್ನ ಈಗ ಕಳ್ಸಿ, ಎಲ್ಲಿ ಕಳಿಸ್ತೀರಾ? ಕೊಡ್ಸಿ. ಯಾರು ಬೊಮ್ಮಾಯಿಯವ್ರ ಕಾಲದಲ್ಲಿ ಆಗಿರ್ತಕ್ಕಂಥ 100 ಕೋಟಿ ಎಲ್ಲಾ ಡಾಕ್ಯುಮೆಂಟ್ಸ್ ಇದೆ. ಬನ್ನಿ ಚರ್ಚ್ಗೆ, ಚರ್ಚೆ ಬಂದ್ರೆ ತಾಕತ್ತಿದ್ರೆ ಬಲ್ರಿ ಚರ್ಚ್ಗೆ. ನಿಮ್ಗೆ ಆತ್ಮಗೌರವ ಇದ್ರೆ ಬಲ್ರಿ, ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ಬಲ್ರಿ, ನಿಮ್ಗೆ ತಾಕತ್ತು ಆತ್ಮಸಾಕ್ಷಿ ಇದ್ರೆ ಬನ್ರಿ, ನೀವು ಚರ್ಚೆ ಮಾಡೋಣ.
ಓಕೆ,
ಅದು ಬಿಟ್ಟು ಇಲ್ಲಿ ಎಂತದೋ ಇದ್ರ ವೇಷ ಮಾಡ್ತಾ ಇದ್ರ ನೀವು. ಏನ್ ನೈತಿಕತೆ ಇದೆ ನಿಮ್ಗೆ? ಗೌರವ ಇದೆ ನಿಮ್ಗೆ? ಆತ್ಮಗೌರವ ಇದೆ ನಿಮ್ಗೆ? ಆತ್ಮಗೌರವ ಇದ್ದರೆ ಇಂಥ ಕೆಲಸ ಮಾಡಲ್ಲ. ಸದನ ಕರೆಯದೆ 6 ತಿಂಗಳಿಗೆ ಒಂದ್ಸರಿ ಇಲ್ಲಿ ಚಲಂತ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡ್ಬೇಕು. ಅದನ್ನ ಬಿಟ್ಟು ಉತ್ತರ ಕೇಳೋದ್ ಬಿಟ್ಟು ರಾಜಕೀಯ ಬಂಡಾಟ ಆಡ್ತಾ ಇದ್ರ.
ಆಯ್ತು, ನೀವು ಸಮಸ್ಯೆ ಚರ್ಚೆ ಮಾಡಿ.
ಉತ್ತರ ಹೇಳ್ಬಿಟ್ರೆ ಮುಖ್ಯಮಂತ್ರಿಗಳು ಉತ್ತರ ಹೇಳಿದ್ರೆ ನಿಮ್ಗೇನು, ನಿಮ್ ಚರ್ಚೆಗೇನು ಇಲ್ಲ. ನಾವೇನು ನಿಗಮದಲ್ಲಿ ಆಗಿರೋ ಅನ್ಯಾಯನ ಸಮರ್ಥನೆ ಮಾಡ್ಕೊಳ್ಳಲ್ಲ ಈ ರಾಜ್ಯದ ಜನತೆ ಮುಂದೆ. ಯಾರು ಯಾರು ತಪ್ಪು ಮಾಡಿದ್ರೆ ಅವನು ಅನುಭವಿಸ್ಲಿ, ಯಾವನು ಅನುಭವಿಸ್ತಾನೆ? ನೀವ್ಯಾಕ್ರಿ ಪಂಡ ನ್ಯಾಯ ಮಾಡ್ತಾ ಇದ್ರಿ? ಹೆಂಗ್ರಿ ಮುಖ್ಯಮಂತ್ರಿಗಳು ಅದಕ್ಕೆ ಸಾಕ್ಷಿ ಆಗ್ತಾರೆ? ಏನ್ ಮುಖ್ಯಮಂತ್ರಿಗಳು ದಿವಸ ಹೋಗಿ ಅಕೌಂಟ್ ನೋಡ್ತಾ ಕೂತ್ಕೋತಾರ?
ದಿವಸ ಹೋಗಿ ಅಕೌಂಟ್ ನೋಡ್ತಾರೆ ರೀ. ಎಲ್ಲ ನಿಗಮದ ಅಕೌಂಟ್ ನೋಡಕ್ಕಾಗುತ್ತಾ ಮುಖ್ಯಮಂತ್ರಿ? ಮಾಡಿದರೆ ಅನುಭವಿಸ್ತಾರೆ, ಮಾಡಿದರೆ ಅನುಭವಿಸ್ತಾರೆ. ಯಾವುದೂ ಇಲ್ಲ. ನಿಮ್ಮ ಆತ್ಮಸಾಕ್ಷಿ ಇದ್ರೆ ಹೋಗಿ ಸ್ಥಳ ಕೂತ್ಕೊಳ್ಳಿ, ಚರ್ಚೆ ಮಾಡಿ, ಬನ್ನಿ ಚರ್ಚೆಗೆ. ಅದು ಬಿಟ್ಟು ಆತ್ಮಸಾಕ್ಷಿ ಮಾಡ್ತಾ ಇದ್ದೀರ ನೀವು.
ಓಕೆ ಶಿವಲಿಂಗ ಅವ್ರೆ,
ಕೆಪಿಟಿಟಿ ಆಕ್ಟ್ ಉಲ್ಲಂಘನೆ ಮಾಡಿ 47 ವೀರಯ್ಯ, ನಿಮ್ಮ ಬಿಜೆಪಿ ವೀರಯ್ಯ
ನಾರಾಯಣ ಸ್ವಾಮಿ ಅವರೇ.
ಬಂಧಿತನ ಇಲ್ವೇನ್ರಿ? ದುಡ್ಡು ಹೊಡೆದೇ ಬಂಧಿತನಾಗಿ ಒಳಗಿರೋದು. ನೀವೇನ್ ಮಹಾ ಹರಿಶ್ಚಂದ್ರ?
ಆಯ್ತು ಶಿವಲಿಂಗ ಅವ್ರೆ, ತರೀಕೆರೆ ಶ್ರೀನಿವಾಸ್,
ಹರಿಶ್ಚಂದ್ರನೇನ್ರಿ ನೀವು? ವೀರಯ್ಯ ಯಾಕ್ರಿ ಇರೋದು ಜೈಲಲ್ಲಿ?
ತರೀಕೆರೆ ಶ್ರೀನಿವಾಸ್.
ಯಾಕ್ರಿ ಬಂಧನದಲ್ಲಿದ್ದಾನೆ? ದುಡ್ಡು ಹೊಡೆದೆ ನಿಮ್ ಬಿಜೆಪಿ ಸರ್ಕಾರ ದುಡ್ಡು ಹೊಡೆದೆ ಇರೋದು.
ಮಾನ್ಯ ಅಧ್ಯಕ್ಷರೇ ನಮಸ್ಕಾರ. ಅವಕಾಶ ಕೊಟ್ಟಕ್ಕೋಸ್ಕರ ಧನ್ಯವಾದಗಳು.
ಏನು ಒಂದ ಬೋವಿ ನಿಗಮ ಚರ್ಚೆ ಅವತ್ತು ಬತ್ತಲ ಗುಳಿಯಟ್ಟಿ ಶೇಖರ್ ಕೊಟ್ನಲ್ಲ.
ಏ ಶಿವಲಿಂಗೌಡ್ರೆ,
ಶಿವಲಿಂಗ ಅವ್ರೆ,
ಶಿವಲಿಂಗೌಡ್ರೆ,
ಇಲ್ಲಿ
ಸೋಮವಾರ ನಿಮ್ಗೆ
ಬೇರೆ ಅವಕಾಶ ಕೊಡಿ.
ಸದನದಲ್ಲಿ ಚರ್ಚೆಗೆ ಹೆಚ್ಚಿದ್ದಲ್ಲ,
ಸೋಮವಾರ ಚರ್ಚೆಗೆ ಅವಕಾಶ ಕೊಡ್ತೇನೆ.
ಶಿವಲಿಂಗೌಡ್ರೆ,
ಚರ್ಚೆ ಮಾಡಿಲ್ಲ,
ಸೋಮವಾರ ಅವಕಾಶ ಕೊಡ್ತೇನೆ ಚರ್ಚೆಗೆ.
ದಯವಿಟ್ಟು ಅವಕಾಶ ಕೊಡಿ.
ಚರ್ಚೆ ಮಾಡಿಲ್ಲ.
ಈಗ ಈ ಮಳೆಗಾಲದ ಬಗ್ಗೆ ಅವ್ರು ಮಾತಾಡ್ಲಿ. ಈಗ
ಅಧ್ಯಕ್ಷರು ಅವಕಾಶ
84 ಕೋಟಿ
ಎಷ್ಟು ಅನುದಾನ ಕೊಟ್ಟವ್ರೆ ಅಂತ ಒಬ್ರು
ಕೊಟ್ಟಿದ್ದಾರೆ.
ಬೋವಿ ನಿಗಮದಲ್ಲಿ
ಶಿವಲಿಂಗೇಗೌಡ್ರೆ,
ಮಾತಾಡಿಲ್ಲ.
ಮಳೆಗಾಲ ಅತಿವೃಷ್ಟಿ ಬಗ್ಗೆ ಮಾತಾಡಿ ಶಿವಲಿಂಗ ಅವ್ರೆ,
ದಲಿತರ ಬಗ್ಗೆ,
ಇಷ್ಟೊತ್ತು
ಶ್ರೀನಿವಾಸ್
ಪರಿಶಿಷ್ಟ
ಮಾತಾಡಿದ್ರಲ್ಲ, ಒಬ್ರು
ಮಾತಾಡ್ತಾರೆ.
ಮಾನ್ಯ
ವರ್ಗ,
ಕೂಡ ಎಷ್ಟು ಅನುದಾನ
ಅಧ್ಯಕ್ಷರೇ,
ಪರಿಶಿಷ್ಟ ಜಾತಿ ಬಗ್ಗೆ ನಿಮ್ಗೆ
ಕೊಟ್ಟೈತೆ ಅಂತ ಒಬ್ರು ಮಾತಾಡಿಲ್ಲ.
ನೀವು ಸೋಮವಾರ ಚರ್ಚೆ ಮಾಡಿ
ಆತ್ಮಸಾಕ್ಷಿ ಇದೆ ಅಂತ ಹೇಳ್ತಿರಲ್ಲ,
ಸರ್ಕಾರ ಎಷ್ಟು ಅನುದಾನ ಕೊಟ್ಟಿದ್ದಾರೆ ಎಲ್ಲೂ
ಶಿವಲಿಂಗ ಅವ್ರೆ,
ಅವತ್ತು
ಮಾನ್ಯ
ಸೋಮವಾರ ಚರ್ಚೆ ಮಾಡಿ,
ಯಾಕ್ರಿ ಚರ್ಚೆ
ಅಧ್ಯಕ್ಷರೇ,
ಸರ್ಕಾರ
ಕೊಡಲ್ಲ ಬೋವಿ ನಿಗಮದ?
ಸೋಮವಾರ ಚರ್ಚೆಗೆ ಅವಕಾಶ
ಪಾಪವಾಗಿರೋದು,
ಬೋವಿ ನಿಗಮದ
ಮಾಡಿಕೊಡುವ.
ಅನುದಾನ ಕೊಡಕ್ಕೂ
ಯಾಕೆ ಚರ್ಚೆ ಕೊಡ್ಲಿಲ್ಲ ನೀವು?
ಮಾನ್ಯ ಅಧ್ಯಕ್ಷರೇ.
ಬೋವಿ ನಿಗಮದ ಯಾಕೆ ಚರ್ಚೆ ಕೊಡಲಿಲ್ಲ ನೀವು?
ಯೋಗ್ಯತೆ ಇಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.